Audio Jungle.
Taluk ಆಡಳಿತದಿಂದ ಆಚರಣೆಯ ಬಗ್ಗೆ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಎಲ್ಲ ನಮ್ಮ ರಾಜ್ಯ ಸರ್ಕಾರದ ಇಲಾಖೆಯ ಅಧಿಕಾರಿಗಳು, ಮುಖ್ಯವಾಗಿ ಕನ್ನಡ ಪರ ಹೋರಾಟ ಸಂಘಟನೆಯ ಪದಾಧಿಕಾರಿಗಳು, ಅಕ್ಕ ತಂಗಿಯರು, ಪ್ರತಿ ವರ್ಷದಂತೆ ಗಂಗಾಸಾಗರ್ ಬಂದಿದ್ದಾರೆ. ಅಧ್ಯಕ್ಷ ಯಾಕೆ ಅಧ್ಯಕ್ಷ ಅಲ್ಲ? ಪ್ರತಿ ವರ್ಷ ಆಚರಣೆಗಿಂತ ತಾಲೂಕು ಆಡಳಿತ ಕನ್ನಡ ರಾಜ್ಯೋತ್ಸವ ವಿಶೇಷವಾಗಿ ಆಚರಿಸಬೇಕಂತೇಳಿ ಈಗಾಗಲೇ ಕನ್ನಡ ಪರ ಸಂಘಟನೆಗಳು, ಕನ್ನಡ ಪರಿಷತ್ತಿನ ಅಧ್ಯಕ್ಷರು ಈಗಾಗಲೇ ಒಮ್ಮೆ ಅನೇಕ ಕಾರ್ಯಕ್ರಮಗಳ ಬಗ್ಗೆ ಮನವಿಯನ್ನ ಸಲ್ಲಿಸಿ ಹೋಗಿದ್ದಾರೆ. ಅದ್ರ ಜೊತೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನಿವೇಶನ, ಈ ರೀತಿ ಎಲ್ಲ ಮನವಿಯನ್ನ ಕೊಟ್ಟು ಈ ಬಾರಿ ವಿಶೇಷವಾಗಿ ರಾಜ್ಯೋತ್ಸವವನ್ನು ತಾಲೂಕು ಆಚರಿಸಬೇಕು ಅಂತಕ್ಕಂಥ ಅಭಿಪ್ರಾಯವನ್ನು ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ಏನಾಗಿದೆ ಅಂದ್ರೆ, ವರ್ಷಕ್ಕೊಂದು 40-50 ಜಯಂತಿ ನೋಡಿ, ನಿನ್ನೆ ಬೆಂಗಳೂರಲ್ಲಿ ನಮ್ಮ ಹೀಗಾಗಿ ಏನಾಗಿದೆ, ಅಧಿಕಾರಿಗಳಿಗೆ ಇದು ಒಂದು ಕೆಲಸ ಆಗಿದೆ. ಜಯಂತಿ ಬರಬೇಕು, ಜಯಂತಿ ಬರಲ್ಲ ಅಂತ ಕೇಳ್ತಾರೆ. ಹಾಗಾಗಿ ರಾಷ್ಟ್ರೀಯ ಹಬ್ಬದ ಬಗ್ಗೆನೂ ಇದು ಮಾಮೂಲಿ ಅನ್ನಂಗೆ ಆಗಿರ್ತಕ್ಕಂಥ ಸ್ವಾಭಾವಿಕ. ಆದರೆ ಎಲ್ಲ ರೀತಿಯಲ್ಲಿ ಕನ್ನಡ ರಾಜ್ಯೋತ್ಸವ ಆಗಬಾರ್ದು ಅನ್ನೋ ಕಾರಣ ಇವತ್ತು ಕನ್ನಡ ಅಭಿಮಾನಿಗಳ ಉದ್ದೇಶ. ಹಾಗಾಗಿ ಕೆಲವು ಸಂಘಟನೆಯ ಪ್ರಮುಖರು ಮತ್ತು ಮುಖ್ಯವಾದಂಥ ಇಲಾಖೆಯವರು, ಯಾವ ಇಲಾಖೆಯವರು ಈ ಒಂದು ಕನ್ನಡ ರಾಜ್ಯೋತ್ಸವ ಆಚರಣೆಯಲ್ಲಿ ಉಪಯೋಗಕ್ಕೆ ಬರ್ತಾರೆ ಅಂದ್ರೆ, ಉದಾಹರಣೆಗೆ ನಗರಸಭೆ ಇರ್ಬೋದು, ಪೊಲೀಸ್ ಅಧಿಕಾರಿ ಇರ್ಬೋದು, ಈ ರೀತಿಯ ಪ್ರಮುಖರ ತಂಡ, ಹೂಗಾರ್ ಕೊಟ್ರಪ್ಪನವರು ಹಿರಿಯರಿದ್ದಾರೆ, ಅವರ ಸಮ್ಮುಖದಲ್ಲಿ ಮಾಡಲಿಕ್ಕೆ ಆಗ್ತಕ್ಕಂಥದ್ದು ನಮಗೆ ಬಹಳ ಆಸೆ ಇದೆ. ಆದರೆ ನಮ್ಮ ತಾಲೂಕು ಆಡಳಿತದ ವತಿಯಿಂದ ಮಾಡಲಿಕ್ಕೆ ಸಾಧ್ಯವಾದಂಥ ಅತಿ ಉತ್ತಮ ಕಾರ್ಯಕ್ರಮವನ್ನ ನೀವು ಒಂದು ರೂಪುರೇಷೆಯನ್ನು ತಯಾರು ಮಾಡಬೇಕು. ಏಕೆಂದರೆ ಈಗಿರ್ತಕ್ಕಂಥವ್ರು ಈ ತಹಶೀಲ್ದಾರ್ ಅವರು ಮತ್ತೆ ರೆಗ್ಯುಲರ್ ತಹಶೀಲ್ದಾರ್ ಬರೋದ್ರಿಂದ ಪೂರ್ಣವಾದಂಥ ತೀರ್ಮಾನ ಅವರು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವು ಮಾಡಿರ್ತಕ್ಕಂಥ ಎಲ್ಲ ಚರ್ಚೆಯನ್ನ, ವಿಚಾರವನ್ನ ರೆಗ್ಯುಲರ್ ತಹಶೀಲ್ದಾರ್ ಅಂತ ಗುರು ಬಸವರಾಜ್ ಅವರ ಗಮನಕ್ಕೆ ಮತ್ತೊಮ್ಮೆ ನಾವು ನೀವೆಲ್ಲ ತಂದು ಮತ್ತೊಮ್ಮೆ ಸಭೆ ಕರೆಯೋದು ಬೇಡ, ಯಾರು ತಾವು ಇವತ್ತು ಪ್ರಮುಖರು ಸೇರಿ ಚರ್ಚೆ ಮಾಡ್ತಾರೆ, ನೀವು ಮತ್ತೆ ಅದು ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಮತ್ತೊಮ್ಮೆ ಗುರು ಬಸವರಾಜ್ ಅವರ ಜೊತೆ ಚರ್ಚೆ ಮಾಡಿ, ಆ ಸಂದರ್ಭದಲ್ಲಿ ನಾನು ಇರ್ತೀನಿ. ಕಾರ್ಯಕ್ರಮದ ರೂಪುರೇಷೆಯನ್ನು ಅಂತಿಮಗೊಳಿಸೋಣ ಅಂತಕ್ಕಂಥ ಉದ್ದೇಶ. ಒಟ್ಟಾರೆ ಹರಿಹರ ತಾಲೂಕಿನ ತಾಲೂಕಾಡಳಿತದ ಕನ್ನಡ ರಾಜ್ಯೋತ್ಸವ ಬಹಳ ವಿಶೇಷವಾಗಿ ನಾವೆಲ್ಲರೂ ಸೇರಿ ಆಚರಿಸೋಣ ಅಂತಕ್ಕಂಥ ಮಾತನಾಡ್ತಾ ನಮಗೆಲ್ಲ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನಾನು ಮಾತು ಮುಗಿಸ್ತೇನೆ.
ಅವರಿಗೆ ತೆಗೆದುಕೊಂಡು ಹೋಗಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಸ್ತಬ್ಧಚಿತ್ರಗಳ ಚಿತ್ರಗಳನ್ನು ಕೆಲವು ಇಲಾಖೆಗಳಿಗೆ ನಾವು ತಿಳಿಸಿದ್ದೇವೆ. ಆ ಇಲಾಖೆ ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಇವರುಗಳಿಂದ ಸ್ತಬ್ಧ ಚಿತ್ರಗಳನ್ನು ತಯಾರಿಸಿ ತೆಗೆದುಕೊಂಡು ಬರೋ ಒಂದು ಜವಾಬ್ದಾರಿಯನ್ನು ನಾವು ಸಂಬಂಧಪಟ್ಟ ಇಲಾಖೆಗಳಿಗೆ ನೀಡ್ತಾ ಇದ್ದೇವೆ. ಮುಖ್ಯವಾಗಿ ಶಿಕ್ಷಣ ಇಲಾಖೆಯಲ್ಲಿ ಅವರು ಛದ್ಮವೇಷಗಳಾಗಲಿ ಅಥವಾ
ಕನ್ನಡ ರಾಜ್ಯೋತ್ಸವ ಪರವಾಗಿ ನಮ್ಮ ಯಾವಾಗಲೂ ಕನ್ನಡ ಪ್ರೇಮಿಗಳು ಹಾಗೂ ಎಲ್ಲ ನಮ್ಮ ಸ್ನೇಹಿತರು ಮತ್ತು ಅಧಿಕಾರಿಗಳು ಮೂರು ವಿಷಯಕ್ಕೆ ಬರ್ತೀನಿ ನಾನು. 28 ವರ್ಷಗಳ ಹಿಂದೆ ನನ್ನ ಅಧ್ಯಕ್ಷದಲ್ಲಿ ಸಾರ್ವಜನಿಕ ಸೇವೆ ಇದರಿಂದ ಅಧ್ಯಕ್ಷನಾಗಿದ್ದೆ ಕನ್ನಡ ರಾಜ್ಯೋತ್ಸವಕ್ಕೆ. ಆವಾಗ ವಿಶೇಷವಾಗಿ ಏನಾದ್ರು ಮಾಡಬೇಕು, ಪ್ರತಿ ಸಾರಿನೂ ಸುಮ್ಮನೆ ಮಾಡೋದು ಬಿಡೋದು ಕಾಟಾಚಾರ ಆಗಬಾರ್ದು ದೃಷ್ಟಿಯಿಂದ 5,000 ಕನ್ನಡ ಜ್ಯೋತಿ ಹೆಸರಿನಲ್ಲಿ ಸ್ಮರಣ ಸಂಚಿಕೆ ಮಾಡಿದೆ. ಅದು ಉಚಿತವಾಗಿ ಹಂಚಿದ್ವಿ. ಅದು ಸ್ಮರಣ ಸಂಚಿಕೆ ಏನಿತ್ತು ಅಂದ್ರೆ ನಮ್ಮ ಹರಿಹರ ತಾಲೂಕಿನ
ನೀವು ಕುತ್ಕೊಂಡು ಬರ್ಕೊಂಡ್ರೆ
ಸಾಹೇಬ್ರು ಹೇಳಿ, ಸ್ವಲ್ಪ ಗಮನ ಕೊಡಿ.
ಬರ್ಕೊಂಡು ಬರುತ್ತೆ ನೀವು ಇದೆಯಲ್ವಾ? ಬಾ, ಈ ಕಡೆ ಬಾ. ನೀನ್ ಅಲ್ಲಿ ಕೂತ್ಕೊ.
ಹರಿಹರ ತಾಲೂಕಿನ ಹರಿಹರ ನಗರದಲ್ಲಿರುವ ನಾಲ್ಕು ಕವಿಗಳು, ಆಮೇಲೆ ಬುದ್ಧಿಜೀವಿಗಳು, ಸಾಹಿತಿಗಳು, ಅವ್ರ ಬಗ್ಗೆ ನಾವು ಕಾಲ್ ಮಾಡಿದ್ವಿ 2 ದಿವಸ ಮುಂಚೆ. ಏನ್ ಕಾಲ್ ಮಾಡಿದ್ವಿ ಅಂದ್ರೆ, ನೀವು ನಿಮ್ಮ ಕನ್ನಡದ ಬಗ್ಗೆ, ಕನ್ನಡ ಭಾಷೆ ಬಗ್ಗೆ ಇಲ್ಲಿವರೆಗೂ ಏನು ಕೆಲಸ ಆಗಿದೆ, ಯಾರ್ಯಾರು ಮಹನೀಯರು ನಮ್ಮ ಕನ್ನಡಕ್ಕೋಸ್ಕರ ದುಡ್ದಿದ್ದಾರೆ, ಅವರ ಫೋಟೋ ಮತ್ತು ಇಲ್ಲ. ಬೆಲೆ ಕೊಡ್ತಾರೆ ಅಂದ್ರೆ ಅದ್ರ ಬಗ್ಗೆ ನಿರ್ಲಕ್ಷ್ಯ, ಕವಿಗಳು ನಿರ್ಲಕ್ಷ್ಯ, ಕನ್ನಡದ ಬಗ್ಗೆ ಪ್ರೀತಿ ಪ್ರೇಮ ಇದ್ದವ್ರು ಭಾಳ ಇದ್ದಾರೆ. ಅದನ್ನೆಲ್ಲ ಇದನ್ನು ಕಾಟಾಚಾರಕ್ಕೆ ಆಗ್ಬಾರ್ದು. ಈಗ ನೀವು ಹೇಳಿದ್ರಿ ಸರ್, ವಿಶೇಷವಾಗಿ ಈ ವಿಶೇಷವಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ನನ್ನ ಒಂದು
ನಮಸ್ಕಾರ. ಬಹುಶಃ ಶಾಸಕರಲ್ಲಿ ಕುಂತಿರ್ಬೇಕಾದ್ರೆ ಕಳೆದ 10 ವರ್ಷ ಕೆಳಗೆ ಸರ್, ನೀವಿದ್ದಾಗ ಅದ್ದೂರಿಯಾಗಿ ಸಭೆನ ನಗರಸಭೆ ಮಾಡ್ತಿದ್ವಿ ನಾವು. ಅವತ್ತು ಸರ್ವರಿಗೂ ಕನ್ನಡದ ಮನುಷ್ಯರ ಬಗ್ಗೆ ನಾವು ಕೊಟ್ರಪ್ಪ ಸರ್, ನೀವೆಲ್ಲ ಸೇರಿ ಒಂದು ಸಮಿತಿ ಮಾಡಿ ಮಾಡಿದ್ವಿ. CPS ಸಾಹೇಬರು, ಕನ್ನಡ ಮನುಷ್ಯಗಳೆಲ್ಲ ಸೇರಿ. ಇವತ್ತು ನೀವು ಆದ್ಮೇಲೆ ಸರ್, ಬಂದಂತ ಈ ಶಿವಶಂಕರ್ ಸಾಹೇಬ್ರು ಆದ್ಮೇಲೆ ಈ ತಾಲೂಕು ಆಡಳಿತ ಕನ್ನಡ ಪರ ಹೋರಾಟದಲ್ಲಿ ಹೆಂಗ್ ಮಾಡ್ತೈತಪ್ಪ ಅಂದ್ರೆ ಬೇರೆ ದಿಕ್ಕಿನ ನೋಡ್ತೈತೆ ಅವ್ರು. ನಾವು ಬಂದ್ರೆ ನಮ್ಮ ಸ್ವಂತ ಕೆಲಸಕ್ಕಲ್ಲ ಇದು, ಸ್ವಂತ ಕೆಲಸಕ್ಕಲ್ಲ, ನಮ್ಮ ಕನ್ನಡದ ಉಚ್ಚ ಐತಿ, ದೇಶದ ಉಚ್ಚ ಐತಿ, ಬರ್ತೇವೆ ನಾವು. ಇವತ್ತು ಮೊನ್ನೆ ಒಬ್ರು ಯಾರೋ ಹೇಳ್ತಾ ಇದ್ರು, ಅವರು ಶಿಷ್ಟಾಚಾರಗಳು, ಇಡೀ ದೇಶ ನಾಡಿದೆ ಇವತ್ತು. ನಮ್ಗೆ ಎರಡು ಅವಕಾಶಗಳ ಹಬ್ಬಕ್ಕೆ, ಒಂದು.
ಯಾವ ಕಾರ್ಯರೂಪಕ್ಕೆ ಬರಲ್ಲ. ಯಾಕಂದ್ರೆ ಅಧ್ಯಕ್ಷತೆ ಒಳಗೆ ಕರೀತಾರೆ, ಎಲ್ಲ ಮಾಡಿರ್ತಾರೆ ಅಂತ ಶಾಸಕರು ನಂಬಿರ್ತಾರೆ. ಅಧಿಕಾರಿಗಳನ್ನ ಒಬ್ರು ಬಂದ್ರು ಒಬ್ರು ಅಧಿಕಾರಿಗಳು ಬರಲ್ಲ. ಅದು ಈ ಸಲ ಮಾತ್ರ ಖಂಡನೆ ಮಾಡ್ತೀವಿ. ಯಾಕಂದ್ರೆ ಈ ಸಲ ಪ್ರತಿಯೊಬ್ಬ ಮಕ್ಕಳು ಇರಬೇಕು, ಅಧಿಕಾರಿಗಳು ಇರಬೇಕು, ಪ್ರತಿಯೊಬ್ಬರು ಶಿಕ್ಷಣ ಇಲಾಖೆಯವರು ಮಕ್ಕಳಿಗೆಲ್ಲ ಕರೆಕ್ಟಾಗಿ ಕರ್ಕೊಂಡ್ಬಂದು ಜವಾಬ್ದಾರಿಯಿಂದ ಅವ್ರನ್ನ ಶಿಸ್ತು ಸಿದ್ಧತೆಯನ್ನ ಕಳಿಸ್ಬೇಕು. ಯಾಕಂದ್ರೆ ಮಳೆ ಬರುತ್ತೆ ಈ ಸಲ, ಮಳೆ ಮುನ್ಸೂಚನೆ ಇದೆ. ಆಮೇಲೆ ಫೀಲ್ಡಲ್ಲೆಲ್ಲ ಕೆಸರು ರಾಡಿಯಾಗಿದೆ. ಅದನ್ನ ನಗರಸಭೆ ವ್ಯಾಪ್ತಿಯೊಳಗಿರೋದು ಯಾರೋ ಇದ್ರು ಅಂದ್ರೆ ಜವಾಬ್ದಾರಿ ತಗೋಬೇಕು. ಮತ್ತಿಲ್ಲ ಅಂದ್ರೆ ಹರೇಶ್ವರ ಗುಡಿ ಒಂದು ಮೆರವಣಿಗೆ ತುಂಬಾ ಚೆನ್ನಾಗಿ ಬರುತ್ತೆ. ಬರ್ತಾ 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 ಜನಗಳು ಮತ್ತೆ ಅಧಿಕಾರಿಗಳನ್ನ ಅಲ್ಲಿ ಮಾಯ ಆಗ್ತಾರೆ. ಅದು ಯಾಕೆ ಮಾಯ ಆಗುತ್ತೆ ಗೊತ್ತಿಲ್ಲ. ನಾವು ನೋಡಿ ಈ ಸಲ ಮಾತ್ರ ವೇದಿಕೆ ಮೇಲೆ ಹಾಕ್ಬಿಟ್ಟು ಪ್ರತಿಭಟನೆ ಮಾಡೋ ಹತ್ರಕ್ಕೆ ಬರುತ್ತೆ, ಅದಕ್ಕೆ ಅವಕಾಶ ಕೊಡಬೇಡಿ. ಎಲ್ಲ ಅಧಿಕಾರಿಗಳು ಇರಲಿ, ಎಲ್ಲ ಅಧ್ಯಕ್ಷತೆ ಎಲ್ಲ ಕಾರ್ಯಕ್ರಮ ಚೆನ್ನಾಗಿ ನಡೆಯುತ್ತೆ. ಮಾತಾಡ್ತಾ ಮತ್ತೆ ಶಾಲೆ ಮಕ್ಕಳು ಖಾಲಿ ಆಗ್ತಾರೆ, ಫೀಲ್ಡ್ ಎಲ್ಲ ಕಮ್ಮಿ ಕಮ್ಮಿ ಆಗುತ್ತೆ. ಸ್ವಲ್ಪ ಭಾಷೆ ಕಮ್ಮಿ ಮಾಡ್ರಿ ಅಧಿಕಾರಿಗಳು. ಸ್ವಲ್ಪ ನೀವೆಲ್ಲ ಕಡಿಮೆ ಮಾಡಿದ್ರೆ ಎಲ್ಲರಿಗೂ ಅವಕಾಶ ಇರುತ್ತೆ, ಎಲ್ಲರಿಗೂ ಕಾರ್ಯಕ್ರಮ ನೋಡ್ಲಿಕ್ಕೆ ಸ್ವಲ್ಪ ಸಮಯ ಇರುತ್ತೆ. ಆಮೇಲೆ ಇವ್ರು ಯಾರು ಇವ್ರು? ವಿಶೇಷ ಭಾಷಣದಲ್ಲಿ ಅವರು ಕೂಡ ಕಡಿಮೆ ಮಾಡಿ, ಅವ್ರು ಅರ್ಧ ಮುಕ್ಕಾಲು ಗಂಟೆ ಒಂದು ಗಂಟೆ ಗಂಟೆ ಮಾತಾಡ್ತಾರೆ, ಮಕ್ಕಳಿಗೆ ಬಿಸಿಲಿರುತ್ತೆ, ಅಲ್ಲಿ ಕುತ್ಕೊಂಡು ನೋಡ್ಲಿಕ್ಕೆ ಆಗ್ತಾ ಇರಲ್ಲ. ಅದು ಅವರಿಗೆ ಬಹಳ ನೋವಾಗುತ್ತೆ ಆ ಸಂದರ್ಭದಲ್ಲಿ.